ಹಾಯ್ ಫ್ರೆಂಡ್ಸ್, ನಾನು Ashwini from Mangalore. Welcome back to my channel. Friends, ನಾನಿವತ್ತು ಕೋಲ್ಕತ್ತಾ, ಬಾಂಗ್ಲಾದೇಶದಲ್ಲೆಲ್ಲ ತುಂಬಾ ಫೇಮಸ್ ಆಗಿ ಮಾಡುವಂತಹ ರೆಸಿಪಿಯನ್ನು ಇವತ್ತು ಮಾಡಿ ತೋರಿಸ್ತಾ ಇದ್ದೇನೆ. ಸೊ ಈ ರೆಸಿಪಿ ಬಂದುಬಿಟ್ಟು ತುಂಬಾ ಸಿಂಪಲ್ ಆದಂತಹ ರೆಸಿಪಿ. ಹಾಗಾಗಿ ಬ್ಯಾಚುಲರ್ಸ್ ಕೂಡ ಮಾಡಬಹುದು, ಅಥವಾ ಯಾರಾದರೂ ಫಸ್ಟ್ ಟೈಮ್ ಏನಾದರೂ ರೆಸಿಪಿ ಪ್ರಿಪೇರ್ ಮಾಡ್ತಾ ಇದ್ದೀರಾ ಅಂದರೆ ಅವರು ಕೂಡ ಇದನ್ನು ಮಾಡಬಹುದು. ಯಾಕಂದರೆ ತುಂಬಾ ಸಿಂಪಲ್ ಆಗಿರುವಂತಹ ರೆಸಿಪಿ, ಕೆಲವೇ ಕೆಲವು ನಿಮಿಷದಲ್ಲಿ ಆಗುವಂತಹದ್ದು, ಹಾಗೆಯೇ ಮನೆಯಲ್ಲೇ ಇರುವಂತಹ ಇಂಗ್ರೀಡಿಯೆಂಟ್ಸ್ಗಳನ್ನು ಯೂಸ್ ಮಾಡಿಕೊಂಡು ಮಾಡುವಂತಹದ್ದು. ಹೌದು ಫ್ರೆಂಡ್ಸ್, ನಾನಿವತ್ತು ಅನ್ನದ ಜೊತೆಗೆ ಹಾಗೆಯೇ ಚಪಾತಿ ರೊಟ್ಟಿಗೆ ಜೊತೆಗೆ ತುಂಬಾ ಚೆನ್ನಾಗಿ ಸೂಟ್ ಆಗುವಂತಹ ಟೊಮೆಟೊ ಭರ್ತವನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ಇದೇ ರೀತಿ ನಾವು ಬ್ರಿಂಜಾಲನ್ನು ಯೂಸ್ ಮಾಡಿಕೊಂಡು, ಅಂದರೆ ಬದನೆಕಾಯಿಯನ್ನು ಯೂಸ್ ಮಾಡಿಕೊಂಡು ಕೂಡ ಭರ್ತವನ್ನು ಮಾಡಬಹುದು. ಆದರೆ ನಾನಿವತ್ತು ಟೊಮೆಟೊ ಭರ್ತವನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ಸೊ ಈ ವಿಡಿಯೋ ನಿಮಗೇನಾದ್ರು ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ ಅಂತ ಹೇಳ್ತಾ, ಸೂಪರ್ ಟೇಸ್ಟಿಯಾಗಿರುವ ಎಲ್ಲರಿಗೂ ಇಷ್ಟ ಆಗುವಂತಹ ಟೊಮೆಟೊ ಭರ್ತವನ್ನು ಯಾವ ರೀತಿ ಈಸಿಯಾಗಿ ಕ್ವಿಕ್ಕಾಗಿ ಪ್ರಿಪೇರ್ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ಸೊ ಹಾಗಾಗಿ ನಾನೊಂದು ಪ್ಯಾನ್ ತಗೊಂಡಿದ್ದೇನೆ. ಸೊ ಅದಕ್ಕೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿದ್ದೇನೆ. ಸೊ ನಂತರ ಎಣ್ಣೆ ಬಿಸಿಯಾದ ನಂತರ ಒಂದು 3 ಬ್ಯಾಡಗಿ ಮೆಣಸನ್ನು ಹಾಕಿದ್ದೇನೆ. ಅದರ ಜೊತೆಗೆ ಒಂದು 5-6 ಎಸಳಾಗುವಷ್ಟು ಬೆಳ್ಳುಳ್ಳಿಯನ್ನು ಜಜ್ಜಿಬಿಟ್ಟು ಸಿಪ್ಪೆ ತೆಗೆದು ಹಾಕಿದ್ದೇನೆ. ಸೊ ಇದು ಚೆನ್ನಾಗಿದ್ರೆ ಹಸಿ ಸ್ಮೆಲ್ ಹೋಗಬೇಕು, ಅಂದರೆ ಬೆಳ್ಳುಳ್ಳಿಯ ಹಸಿ ಸ್ಮೆಲ್ ಹೋಗಬೇಕು, ಹಾಗೆಯೇ ಒಂದು ಗೋಲ್ಡನ್ ಕಲರ್ ಬರಬೇಕು, ಹಾಗೆಯೇ ಮೆಣಸು ಕೂಡ ಕ್ರಿಸ್ಪಿ ಆಗಬೇಕು. ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಈಗ ಜಾಸ್ತಿದು ಕಪ್ಪಾಗೋದು ಬೇಡ, ಸ್ವಲ್ಪ ಬಣ್ಣ ಬದಲಾದರೆ ಸಾಕು, ಕ್ರಿಸ್ಪಿ ಆದರೆ ಸಾಕು. ಈಗ ಅದನ್ನೆಲ್ಲ ತೆಗೆದಿದ್ದೇನೆ. ಹಾಗೆಯೇ ಒಂದು ಸಣ್ಣ ಈರುಳ್ಳಿ ಅಥವಾ ಒಂದು ಅರ್ಧ ಈರುಳ್ಳಿಯನ್ನು ಅದರ ಅರ್ಧದಷ್ಟು ಹಾಕಿದ್ದೇನೆ. ಅಂದರೆ ಒಂದು ಈರುಳ್ಳಿ ತಗೊಂಡ್ರೆ ಅದರ ಅರ್ಧದಷ್ಟು ಮಾತ್ರ ಹಾಕೊಂಡಿದ್ದೇನೆ. ಸೊ ಇನ್ನರ್ಧ ಹಾಗೆಯೇ ಸೇವ್ ಮಾಡಿದ್ದೇನೆ, ಅದು ಯಾವಾಗ ಯೂಸ್ ಮಾಡ್ತೇನೆ ಅಂತ ಹೇಳ್ತೇನೆ. ಸೊ ಇದ್ರ ಕೂಡ ಹಸಿ ಸ್ಮೆಲ್ ಹೋಗುವ ತನಕ ಫ್ರೈ ಆಗಬೇಕು. ಹಾಗೆಯೇ ಇದೊಂದು ಲೈಟಾಗಿ ಗೋಲ್ಡನ್ ಕಲರ್ ಬರಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಬೇಕು. ಸೊ ಇದು ಈಸಿಯಾಗಿ ಆಗೋದು. ಹಾಗೆ ನೀವು ಬೆಳಿಗ್ಗೆ ಇದನ್ನು ಪ್ರಿಪೇರ್ ಮಾಡ್ಬೋದು. ಅಂದರೆ ಬೆಳಿಗ್ಗೆ ಯಾವಾಗಲೂ ಟಿಫಿನ್ಗೆ ಏನಪ್ಪ ಮಾಡಿಕೊಡೋದು ಅಂತ ನೀವು ಚಿಂತೆಯಲ್ಲಿದ್ದರೆ, ಸೊ ಇದನ್ನೆಲ್ಲ ಟಿಫಿನ್ ಬಾಕ್ಸ್ಗೆ ಮಾಡಿಕೊಡ್ಬೋದು. ಯಾಕಂದರೆ ಇದು ಅನ್ನ ಜೊತೆಗೆ ಕೂಡ ಮ್ಯಾಚ್ ಆಗ್ತದೆ, ಹಾಗೆಯೇ ರೊಟ್ಟಿ ಜೊತೆಗೆ ಅಥವಾ ಚಪಾತಿ ಜೊತೆಗೆ ಕೂಡ ಮ್ಯಾಚ್ ಆಗ್ತದೆ. ನೋಡಿ, ಈಗ ಈರುಳ್ಳಿಯನ್ನು ತೆಗೆದಾಗಿದೆ. ಹಾಗೆಯೇ ಇದಕ್ಕೆ ಟೊಮೆಟೊ ಹಣ್ಣನ್ನು ಹಾಕ್ತಾ ಇದ್ದೇನೆ. ಚೆನ್ನಾಗಿ ಹಣ್ಣಾಗಿರುವ ಟೊಮೆಟೊ ಹಣ್ಣು ಸಿಕ್ಕಿದ್ರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನಾನು 3 ಟೊಮೆಟೊವನ್ನು ಯೂಸ್ ಮಾಡಿದ್ದೇನೆ, ಈ ರೀತಿ ಕಟ್ ಮಾಡಿ ಹಾಕಿದ್ದೇನೆ. ಸೊ ಅದರ ಜೊತೆಗೇ ಸ್ವಲ್ಪ ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಂಡಿದ್ದೇನೆ. ಸೊ ನಂತರ ಇದನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ ನಾನು. ಯಾಕಂದರೆ ಈ ಉಪ್ಪಿನ ಜೊತೆಗೆ ಚೆನ್ನಾಗಿ ಇದು ಕುಕ್ ಆಗಬೇಕು, ಅಂದರೆ ಇದು ಸಾಫ್ಟ್ ಆಗುವ ತನಕ ನಾವು ಇದನ್ನು ಕುಕ್ ಮಾಡಬೇಕು. ಹಾಗೆಯೇ ಇದರ ಸಿಪ್ಪೆ ಹೋಗಬೇಕು, ಅಂದರೆ ಸಿಪ್ಪೆ ತೆಗಿಲಿಕ್ಕೆ ಈಸಿಯಾಗಿ ಬರಬೇಕು, ಅಲ್ಲಿ ತನಕ ನಾವು ಕುಕ್ ಮಾಡಬೇಕು. ಸೊ ಹಾಗಾಗಿ ನಾನು ಮುಚ್ಚಳ ಮುಚ್ಚಿಬಿಟ್ಟು ಸ್ವಲ್ಪ ಬೇಯಿಸ್ತೇನೆ ಇದನ್ನು.
ಸೊ ಇದು ನಾನು ಹೇಳಿದಾಗೇ ಬೆಳಿಗ್ಗೆ ನಿಮಗೆ ಈಸಿಲಿ ಮಾಡಬಹುದು. ಯಾಕಂದರೆ ಅವಸರದಲ್ಲಿ ಏಳುವಾಗ ಬೆಳಿಗ್ಗೆ ಏನಪ್ಪ ಮಾಡಬೇಕು, ಏನು ತರಕಾರಿ ಕೂಡ ಇಲ್ಲದಿರುವಾಗೆಲ್ಲ ಇದನ್ನು ಈಸಿಲಿ ಪ್ರಿಪೇರ್ ಮಾಡ್ಬೋದು. ಯಾಕಂದರೆ ಟೊಮೆಟೊ ಹಣ್ಣು ಮನೆಯಲ್ಲಿ ಇದ್ದೇ ಇರುತ್ತೆ. ಸೊ ಹಾಗಾಗಿ ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆ, ಅನ್ನ ಜೊತೆ ಎಲ್ಲ ಮ್ಯಾಚ್ ಆಗುತ್ತೆ ಅಂತ ಇರುವಾಗ ಬೆಳಿಗ್ಗೆ ನೀವು ಟಿಫಿನ್ ಬಾಕ್ಸ್ಗೆ ಈಸಿಲಿ ಮಾಡಿ ಕೊಡಬಹುದು. ಹಾಗೆಯೇ ನೀವೇನಾದ್ರು ಫಸ್ಟ್ ಟೈಮ್ ಅಡುಗೆ ಪ್ರಿಪೇರ್ ಮಾಡೋದಾದರೆ ಸೊ ಇದನ್ನು ಈಸಿಲಿ ಮಾಡ್ಬೋದು. ಯಾಕಂದರೆ ಇದು ಕಷ್ಟನೇ ಇಲ್ಲ ಮಾಡಲಿಕ್ಕೆ, ತುಂಬಾ ಈಸಿಯಾಗಿ ಮಾಡುವಂತಹದ್ದು. ಹಾಗೆಯೇ ಟೇಸ್ಟ್ ಕೂಡ ತುಂಬಾ ಸೂಪರಾಗಿ ಬರ್ತದೆ. ಬೆಳ್ಳುಳ್ಳಿ ಹಾಕ್ಕೊಳ್ಳೋದ್ರಿಂದ ಏನಾದ್ರು ಹುಳು, ಜಂತು ಹುಳುವಿನ ಬಾಧೆ ಏನಾದ್ರು ನಿಮಗೆ ಕಾಡ್ತಿದ್ರೆ ಸೊ ಅದು ಕೂಡ ದೂರ ಆಗ್ತದೆ ಇದನ್ನು ತಿನ್ನೋದ್ರಿಂದ. ನೋಡಿ, ಈಗ ಎರಡು ಸೈಡ್ ಕೂಡ ಚೆನ್ನಾಗಿ ಕುಕ್ ಆಗಿದೆ. ಆ ಸಿಪ್ಪೆ ನಿಮಗೆ ನೋಡುವಾಗನೇ ಗೊತ್ತಾಗ್ಬೋದು. ಟೊಮೆಟೊ ಹಣ್ಣೆಲ್ಲ ಸಾಫ್ಟ್ ಆಗಿರುವ ಕಾರಣ ಈ ರೀತಿ ಸಾಫ್ಟಾಗಿ ನಾವು ಸ್ಪೂನಲ್ಲಿ ಈ ರೀತಿ ಮಾಡುವಾಗ ಟೊಮೆಟೊ ಸಾಫ್ಟ್ ಆಗಿರೋದು ಕೂಡ ಗೊತ್ತಾಗ್ತದೆ. ಹಾಗೆಯೇ ಸಿಪ್ಪೆ ಕೂಡ ಈಸಿಲಿ ತೆಗಿಲಿಕ್ಕೆ ಬರ್ತದೆ. ಸೊ ಇಷ್ಟಾಗಬೇಕು. ಹಾಗೆಯೇ ಹಣ್ಣಾಗಿರುವ ಟೊಮೆಟೊ ಹಣ್ಣು ತಗೊಂಡ್ರೆ ಇನ್ನು ಕೂಡ ಬೇಗ ಬೇಯ್ತದೆ ಇದು. ಹಾಗೆಯೇ ಬಣ್ಣ ಕೂಡ ಚೆನ್ನಾಗಿ ಬರ್ತದೆ, ಸಿಪ್ಪೆ ಕೂಡ ಬೇಗ ಈಸಿಯಾಗಿ ಬರ್ತದೆ. ಸೊ ನನಗೆ ಜಾಸ್ತಿ ಹಣ್ಣಾಗಿರುವ ಟೊಮೆಟೊ ಹಣ್ಣು ಸಿಕ್ಕಲಿಲ್ಲ, ಈ ರೀತಿಯಾಗಿದೆ. ಸೊ ಇದರಲ್ಲಿ ನಾನೀಗ ಪ್ರಿಪೇರ್ ಮಾಡಿ ತೋರಿಸ್ತಾ ಇದ್ದೇನೆ. ಇನ್ನು ಬದನೆಕಾಯಿ ಉಪಯೋಗಿಸಿ ಕೂಡ ಈ ರೀತಿ ಭರ್ತಾ ಮಾಡ್ತಾರೆ, ಅದು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕೂಡ ನಿಮಗೆ ಮಾಡಿ ತೋರಿಸ್ತೇನೆ. ಈಗ ಟೊಮೆಟೊ ಇದಂತೂ ತುಂಬಾ ವೈರಲ್ ಆಗಿರುವಂತಹ ರೆಸಿಪಿ. ನೋಡಿ, ಈ ಟೊಮೆಟೊ ಹಣ್ಣು ನಂತರ ನಾನು ಸಿಪ್ಪೆ ತೆಗೆದು ಇದನ್ನು ರೆಡಿ ಮಾಡಿ ಇಟ್ಕೊಳ್ತೇನೆ. ನಾವು ಆಲ್ರೆಡಿ ಫ್ರೈ ಮಾಡಿರುವಂತಹ ಮೆಣಸು, ಬೆಳ್ಳುಳ್ಳಿ, ಈರುಳ್ಳಿಯನ್ನು ಈ ರೀತಿ ಕೈಯಲ್ಲಿ ಸ್ಮ್ಯಾಶ್ ಮಾಡ್ತೇನೆ. ಕೈಯಲ್ಲೇ ಸ್ಮ್ಯಾಶ್ ಮಾಡಬೇಕು ಅಂತ ಇಲ್ಲ, ನಿಮ್ಮ ಹತ್ರ ಏನಾದರೂ ಸ್ಮ್ಯಾಶರ್ ಇದ್ದರೆ ಅದರಲ್ಲಿ ಕೂಡ ಮಾಡಬಹುದು. ಆದರೆ ಕೈಯಲ್ಲಿ ಇದು ಕ್ರಿಸ್ಪಿ ಆಗಿರೋದ್ರಿಂದ, ಈ ಮೆಣಸೆಲ್ಲ ಕ್ರಿಸ್ಪಿ ಆಗಿರೋದ್ರಿಂದ ಕೈಯಲ್ಲೇ ಚೆನ್ನಾಗಿ ಈಸಿಲಿ ಮಾಡಬಹುದು. ಏನೂ ತೊಂದರೆ ಇಲ್ಲ, ಕಷ್ಟ ಆಗುತ್ತೆ ಅಂತ ಏನಿಲ್ಲ. ಇದು ಈಸಿ ಆಗ್ತದೆ ನಿಮಗೆ, ಏನು ಕಷ್ಟಪಡಬೇಕು ಅಂತಲೇ ಇಲ್ಲ. ಯಾಕಂದರೆ ಪಟಾಪಟ್ ಅಂತ ಮಾಡಬಹುದು. ಒಂದು ಕಡೆ ನೀವು ಚಪಾತಿ ಮಾಡ್ತಾ ಇದ್ದರೆ ಇನ್ನೊಂದು ಕಡೆ ಈ ರೀತಿ ಭರ್ತವನ್ನು ಕೂಡ ಪ್ರಿಪೇರ್ ಮಾಡಬಹುದು. ಸೊ ಬೆಳಿಗ್ಗೆಗೆ ಏನಾದ್ರು ಅವಸರ ದಿನದಲ್ಲಿ ನಿಮ್ಗೆ ಏನಾದ್ರು ಮಾಡಬೇಕು ಅಂತ ಇದ್ದರೆ ಈ ರೀತಿ ಭರ್ತ ಖಂಡಿತ ಒಮ್ಮೆ ಟ್ರೈ ಮಾಡಿ. ಯಾಕಂದರೆ ನನಗಂತೂ ತುಂಬಾ ಇಷ್ಟ ಆಗಿದೆ. ಎಷ್ಟು ಇಷ್ಟ ಆಗಿದೆ ಅಂದರೆ ನನಗೆ ಇದನ್ನು ಮಾಡುವಾಗನೇ ಈಗಲೇ ತಿನ್ನುವ ಅಂತ ಆಗ್ತಾ ಇತ್ತು, ಅಷ್ಟು ನನಗೆ ಇದು ಇಷ್ಟ ಆಗಿದೆ. ಸೊ ಹಾಗಾಗಿ ನಾನು ನಿಮಗೆ ಸಹ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೇನೆ. ನೋಡಿ, ಈಗ ಈ ಟೊಮೆಟೊ ಎಲ್ಲ ಚೆನ್ನಾಗಿ ಬೆಂದಿದೆ. ಸೊ ಹಾಗಾಗಿ ಅದರ ಸಿಪ್ಪೆ ತೆಗಿತಾ ಇದ್ದೇನೆ. ಈಗ ಇನ್ನೂ ಕೂಡ ಇದರ ಬಿಸಿ ಆರಲಿಲ್ಲ. ನಾನು ಹೇಳಿದೆಲ್ಲ, ಇದು ಮಾಡುವಾಗ ನನಗೆ ತುಂಬ ಇಷ್ಟ ಈ tomato bharta. ಹಾಗಾಗಿ ಮಾಡಿದ ತಕ್ಷಣ ನಾನು ಆರಲಿಕ್ಕೆ ಕೂಡ ಬಿಡುವುದಿಲ್ಲ. ಸೊ ಆಗಲೇ ನನಗೆ ಬಿಸಿ ಇರುವಾಗನೇ ಸಿಪ್ಪೆ ಸುಲಿದು ಬಿಟ್ಟು ನಾನು ಬೇಗ ತಿನ್ನುವ ಅಂತ, ಒಮ್ಮೆ ಬೇಗ ಹಸಿವಾಗೋದು ಕೂಡ ಜಾಸ್ತಿ ಇದನ್ನು ಮಾಡ್ತಾ ಇರುವಾಗ. ಹಸಿವಾಗದಿದ್ದರೂ ಇದನ್ನು ನೋಡಿ ಬೇಗ ಹಸಿವಾಗ್ತದೆ. ಸೊ ಏನಾದ್ರು ಎರಡು ತುತ್ತು ತಿನ್ನುವವರು ಈ ಥರ ಭರ್ತಾ ಮಾಡಿದರೆ ಎರಡು ತುತ್ತು ಜಾಸ್ತಿ ತಿಂತೀರಿ, ಅಂದರೆ ಒಂದು 4 ತುತ್ತು ತಿಂತೀರಿ. ಈಗ ನೋಡಿ, ಟೊಮೆಟೊ ಹಣ್ಣಿಗೇನೆ ನಾನು ಈಗ ಸ್ಮ್ಯಾಶ್ ಮಾಡಿ ಇಟ್ಕೊಂಡಂತಹ ಈರುಳ್ಳಿ, ಮೆಣಸು, ಬೆಳ್ಳುಳ್ಳಿಯನ್ನು ಹಾಕಿ ಅದರ ಜೊತೆಗೆ ಹಸಿ ಈರುಳ್ಳಿಯನ್ನು ಕೂಡ ಸ್ವಲ್ಪ ನಾನು ಸೇವ್ ಮಾಡಿ ಇಟ್ಕೊಂಡಿದ್ದೇನಲ್ಲ, ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡಿ ಒಟ್ಟಿಗೆ ನಾನು ಕಲಸ್ತಾ ಇದ್ದೇನೆ. ಸೊ ಅದರ ಜೊತೆಗೇನೆ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಆ್ಯಡ್ ಮಾಡಿದ್ದೇನೆ. ಹಾಗೆ ನಾವು ಆಗಲೇ ರುಚಿಗೆ ತಕ್ಕಷ್ಟು ಉಪ್ಪು ಕರೆಕ್ಟಾಗಿ ಹಾಕಲಿಲ್ಲ, ಸ್ವಲ್ಪ ಉಪ್ಪನ್ನು ಹಾಕಿದ್ದೇವೆ. ಸೊ ಉಪ್ಪು ಕರೆಕ್ಟಾಗಿ ಬೇಕಲ್ಲ, ಆಗನೇ ಎಲ್ಲ ರುಚಿಯಾಗಿರೋದು. ಸೊ ಹಾಗಾಗಿ ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಕಲಸ್ತಾ ಇದ್ದೇನೆ. ನಿಮಗೆ ಉಪ್ಪು ಮತ್ತು ಈ ಮೆಣಸನ್ನು ನಿಮ್ಮ ಖಾರಕ್ಕೆ ಅನುಗುಣ ಆಗುವ ಹಾಗೆ ಅಡ್ಜಸ್ಟ್ ಮಾಡ್ಕೊಳ್ಬೋದು. ಇನ್ನೂ ಕೂಡ ನಿಮಗೆ ಸ್ಪೈಸಿಯಾಗಿ ಬೇಕು ಅಂತ ಇದ್ದರೆ ನೀವು ಬೇಕಾದ್ರೆ ಚಿಲ್ಲಿ ಪೌಡರ್ ಕೂಡ ಇದಕ್ಕೆ ಆ್ಯಡ್ ಮಾಡ್ಬೋದು, ಅಥವಾ ಹಸಿರು ಕಾಯಿ ಮೆಣಸನ್ನು ಕೂಡ ನೀವು ಆ್ಯಡ್ ಮಾಡ್ಬೋದು. ಈ ರೀತಿ ಕೈಗಳ ಸಹಾಯದಿಂದ ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು, ಅಥವಾ ಸ್ಮ್ಯಾಶರ್ ಅಥವಾ ಸ್ಪೂನಿನ ಸಹಾಯದಿಂದ, ಅಥವಾ ಏನೂ ಇಲ್ಲದಿದ್ದರೆ ನೀವು ಲೋಟದ ಹಿಂಬದಿ ಇರ್ತದಲ್ಲ, ಅದರಿಂದ ಕೂಡ ಸ್ಮ್ಯಾಶ್ ಮಾಡಬಹುದು. ನಿಮಗೆ ಯಾವ ರೀತಿ ಈಸಿ ಆಗ್ತದೆ ಆ ರೀತಿ ಮಾಡಿ. ಸೊ ಆದರೂ ಕೂಡ ಈ ರೆಸಿಪಿ ಅಂತೂ ತುಂಬಾ ಸೂಪರಾಗಿ ಬರ್ತದೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ, ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆಯೇ ಕಮೆಂಟ್ಸಲ್ಲಿ ತಿಳಿಸಿ ಹೇಳಿ ನೀವು ಯಾವ ರೀತಿ ಮಾಡಿದ್ದೀರಿ, ಯಾವ ರೀತಿ ಬಂದಿದೆ, ಹೇಗೆ ನಿಮಗೆ ಇಷ್ಟ ಆಗಿದಾ ಇಲ್ವಾ ಅಂತ ಕಮೆಂಟ್ಸಲ್ಲಿ ತಿಳಿಸಿ ಹೇಳಿ. ಯಾಕಂದರೆ ನಿಮ್ಮ ಪ್ರತಿಯೊಂದು ಕಮೆಂಟ್ಸ್ ನೋಡಿದರೆ ಮಾತ್ರ ನನಗೆ ಗೊತ್ತಾಗೋದು ನಿಮಗೆ ಯಾವ ರೀತಿ ನಾನು ಮಾಡುವಂತಹ ರೆಸಿಪಿ ಇಷ್ಟ ಆಗುತ್ತೆ ಅಂತ. ಸೊ ಇಷ್ಟ ಆದರೂ ಕಮೆಂಟ್ಸಲ್ಲಿ ತಿಳಿಸಿ ಹೇಳಿ, ಅಥವಾ ಇಷ್ಟ ಆಗದಿದ್ದರೂ ಕೂಡ ಹೇಳಿ, ಅಥವಾ ಬೇರೆ ಯಾವುದಾದ್ರೂ ನಾನು ರೆಸಿಪಿ ಮಾಡಬೇಕು ಅಂತ ನಿಮ್ಗೆ ಏನಾದರೂ ಅನಿಸ್ತಾ ಇದ್ದರೆ ಅದನ್ನು ಕೂಡ ಕಮೆಂಟ್ಸಲ್ಲಿ ಹೇಳಿ. ಸೊ ಇವತ್ತಿನ ರೆಸಿಪಿ ಖಂಡಿತ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಸೊ ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಹಾಗೆಯೇ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲನ್ನು ನೋಡ್ತಾ ಇದ್ದೀರಿ, ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಲಿಲ್ಲ, ಅವರೆಲ್ಲ ಕ್ವಿಕ್ಕಾಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಅಲ್ಲೇ ಇರುವ ಬೆಲ್ ಐಕಾನನ್ನು ಕೂಡ ಕ್ಲಿಕ್ ಮಾಡಿ. ಯಾಕಂದರೆ ನಾನು ದಿನಾ ಹೊಸ ಹೊಸ ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೇನೆ. ಸೊ ಹಾಗಾಗಿ ದಿನಾ ಹಾಕೊಳ್ಳುವಾಗ ನೀವು ಏನಾದರೂ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿದರೆ, ಸೊ ನಾನು ಯಾವಾಗೆಲ್ಲ ಅಪ್ಲೋಡ್ ಮಾಡ್ತೇನೆ ಕೂಡಿ ತಕ್ಷಣ ನಿಮಗೆ ಮೆಸೇಜ್ ಹೋಗುತ್ತೆ. ಆಗ ತಕ್ಷಣ ನಿಮಗೆ ಕೂಡ ಆ ರೆಸಿಪಿಯನ್ನು ಕ್ವಿಕ್ಕಾಗಿ ಫಸ್ಟಾಗಿ ನಿಮಗೇನೆ ನೋಡ್ಬೋದು. ಸೊ ವಿಡಿಯೋ ನೋಡಿದ್ದಕ್ಕೆ thank you so much. ಇನ್ನೊಮ್ಮೆ ಹೊಸ ವಿಡಿಯೋ ಜೊತೆ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿ ತನಕ thank you so much. ಇದೇ ರೀತಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ವಿಡಿಯೋ ನೋಡಿದ್ದಕ್ಕೆ thank you so much. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ.